ॐ श्री राघवेन्द्राय नमः।
ಶ್ರೀ guru Raghavendra ನಮಃ. ಸ್ನೇಹಿತರೆ, ಮಂತ್ರಾಲಯದಲ್ಲಿ ಒಂದು ದೊಡ್ಡ ಪವಾಡ ನಡೆದುಬಿಡುತ್ತೆ ವೈದ್ಯರಿಗೆ. ಅವರು ಅದನ್ನು ಬರವಣಿಗೆಯ ಮೂಲಕ ಹಂಚ್ಕೊಂಡಿದ್ದಾರೆ. ಆ ಒಂದು ಬರವಣಿಗೆಯಲ್ಲಿರುವ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಇವತ್ತು ಹಂಚ್ಕೊಳ್ತಾ ಇದ್ದೀನಿ. ಮಂತ್ರಾಲಯದಲ್ಲಿ ನಡೆದ ಅತಿ ದೊಡ್ಡ ಪವಾಡ ಅದೇನದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಗುರುಭ್ಯೋ ನಮಃ. Raghavendra ಸ್ವಾಮಿಗಳ ಪ್ರತ್ಯಕ್ಷ ಫಲಪ್ರದಾಯಕ ಯಂತ್ರ. ಸಾಕಷ್ಟು ಜನ ಒಳ್ಳೆಯದಾಗಿದೆ ಅಂತ ಹೇಳ್ಕೊಂಡಿದ್ದಾರೆ ಇದನ್ನು ತಗೊಂಡು. ಮತ್ತಷ್ಟು ಜನಕ್ಕೆ ಎಲ್ಲರಿಗೂ ಕೂಡ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ಇದನ್ನು ಈಗ ಆನ್ಲೈನಲ್ಲಿ ನಾವು ಬಿಡುಗಡೆ ಮಾಡ್ತಾ ಇದ್ದೇನೆ. ಸೊ ನಮ್ಮ guru Raghavendra ಟಿ ವಿ ಏನು ತುಮಕೂರು ವತಿಯಿಂದ ಇದನ್ನು ಕೊಡ್ತಾ ಇದ್ದೇವೆ. ಸೊ ಬೇಕು ಅಂದವರು ಇದನ್ನೇನಿದೆ ಬುಕ್ ಮಾಡ್ಬೋದು ಆನ್ಲೈನಲ್ಲಿ. ಸೊ ಸ್ಕ್ರೀನ್ ಮೇಲೆ ಕೊಡ್ತಿರೋಂತಹ ನಂಬರ್ಗೆ ಯಂತ್ರ ಅಂತ ಹೇಳ್ಬಿಟ್ಟು ಈ ಕೂಡಲೇ ಏನಿದೆ ವಾಟ್ಸಪ್ ಮಾಡಿ ಇದರ ಬೆಲೆ, ಇದನ್ನು ಹೇಗೆ ಉಪಯೋಗಿಸ್ಬೇಕೆಲ್ಲ ಮಾಹಿತಿಗಳನ್ನು ನಾವು ಹೇಳ್ತೇವೆ. ಸೊ ಇದರ ಉಪಯೋಗವನ್ನು ಕೂಡ ನಾವು ನಿಮಗೆ ಹೇಳ್ತೇವೆ. ಸ್ನೇಹಿತರೆ, ಇವರು ವೈದ್ಯರು. ವೈದ್ಯರು ಪ್ರತಿ ವರ್ಷ ಏನಿದೆ ಜನವರಿ ಅಥವಾ ಒಂದು ಏನು ಈ ಡಿಸೆಂಬರ್ ತಿಂಗಳಲ್ಲಿ ಮಂತ್ರಾಲಯಕ್ಕೆ ಹೋಗಿ ದರ್ಶನವನ್ನು ಮಾಡಿ ಮೂರು ದಿನ ಅಲ್ಲೇ ಇದ್ದು ಅಷ್ಟೋತ್ತರ, ಪ್ರದಕ್ಷಿಣೆ, ನಮಸ್ಕಾರ ಎಲ್ಲ ಸೇವೆಗಳನ್ನು ಈ ವೈದ್ಯರು ಪೂರೈಸಿ ಊರಿಗೆ ವಾಪಸ್ಸಾಗೋದು ವಾಡಿಕೆ. ಪ್ರತಿ ವರ್ಷದಂತೆ ಈ ವೈದ್ಯರು ಗುರುರಾಯರ ದರ್ಶನಕ್ಕೆ ಮಂತ್ರಾಲಯಕ್ಕೆ ಹೋಗ್ತಾರೆ. ಬೆಳಗ್ಗೆ ಸ್ನಾನ, ಸಂಧ್ಯಾ ವಂದನೆ, ಪ್ರದಕ್ಷಿಣೆ, ನಮಸ್ಕಾರ ಎಲ್ಲವನ್ನು ಮುಗಿಸಿ ಮಧ್ಯಾಹ್ನ ಪ್ರಸಾದ ಸ್ವೀಕರಿಸಿ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ಪಡೆದು ಮತ್ತೆ ಸಂಜೆ ಏನು ತುಂಗಭದ್ರಾ ನದಿ ತೀರಕ್ಕೆ ಬಂದು ಸಂಧ್ಯಾ ವಂದನೆಯನ್ನು ಮಾಡ್ತಿರ್ತಾರೆ. ಮತ್ತೆ ರಾತ್ರಿ ರಾಯರ ರಥೋತ್ಸವವನ್ನು ನೋಡುವಂಥದ್ದು, ಹಾಗೆ ತೊಟ್ಟಿಲು ಸೇವೆ ಬಳಿಕ ತಮ್ಮ ರೂಮ್ಗೆ ಹೋಗಿ ಮಲ್ಕೊತಿದ್ರು. ಆದರೆ ಎರಡನೇ ದಿವಸ ಅನ್ಸುತ್ತೆ, ಈಗ ಏನಾಗ್ಬಿಡುತ್ತೆ ಅಂತಂದರೆ ಸಂಧ್ಯಾ ವಂದನೆ ಮಾಡಿ ಮುಗಿಸಿ ಬರ್ತಾ ಇರ್ತಾರೆ, ಸಂಜೆ ಆಗಿಬಿಡುತ್ತೆ. ಆವಾಗ ವಯಸ್ಸಾದ ದಂಪತಿಗಳು ಮಂತ್ರಾಲಯಕ್ಕೆ ಬಂದಿರ್ತಾರೆ. ಅವ್ರ ಜೊತೆಗೆ ಒಂದು ಚಿಕ್ಕದ ಒಂದು ಹತ್ತು ವರ್ಷದಿನ ಒಂದು ಮೊಮ್ಮಗ ಅನ್ಸುತ್ತೆ, ಅವನನ್ನು ಕೂಡ ಕರ್ಕೊಂಬಂದಿರ್ತಾನೆ. ಆ ಒಂದು ಮೊಮ್ಮಗ ಏನಿರ್ತಾನಲ್ಲ, ಆ ಒಂದು ಮೊಮ್ಮಗನಿಗೆ ತುಂಬ ಏನಿದೆ ನಿಶಕ್ತಿ ಆಗಿಬಿಟ್ಟಿರುತ್ತೆ. ಅವನಿಗೆ ಕರೆಕ್ಟಾಗಿ ನಡೆಯೋಕ್ಕಾಗಲ್ಲ, ಅವ್ನು ಸ್ವಲ್ಪ ಪೋಲಿಯೋ ಅಟ್ಯಾಕ್ ಆದರೆ ಆಗಿರುತ್ತಲ್ಲ ಆ ರೀತಿ ನಡ್ಕೊಂಡು ಬರ್ತಾ ಇರ್ತಾನೆ. ವೈದ್ಯರಿಗೆ ನೋಡ್ತಿದ್ದಂಗೆ ಅರ್ಥ ಆಗಿಬಿಡುತ್ತೆ ಪೋಲಿಯೋ ಅಟ್ಯಾಕ್ ಆಗಿರೋದು. ಮತ್ತು ಆ ಒಂದು ವಯಸ್ಸಾದ ದಂಪತಿಗಳ ಹತ್ರ ಹೋಗಿ ಕೇಳ್ತಾರೆ, ಏನಾಗಿದೆ ಮಗುಗೆ ಅನ್ನೋ ರೀತಿ. ಇಲ್ಲ, ಪೋಲಿಯೋ ಅಟ್ಯಾಕ್ ಆಗಿದೆ, ವೈದ್ಯರು ಹೇಳ್ಬಿಟ್ಟಿದ್ದಾರೆ ಏನೂ ಸರಿ ಆಗಲ್ಲ ಅಂತ ಹೇಳ್ಬಿಟ್ಟು, ಸೊ ಏನು ಮಾಡಬೇಕು ಅಂತ, ನೀವ್ಯಾರು ಏನು ಅಂತ ಪರಿಚಯ ಮಾಡ್ಕೊಳ್ತಾರೆ. ಇಲ್ಲ, ನಾನು ವೈದ್ಯ, ಪ್ರತಿ ವರ್ಷ ನಾನು ಈ ರೀತಿ ಬರ್ತಾ ಇರ್ತೇನೆ ಮಂತ್ರಾಲಯಕ್ಕೆ, ಗುರುರಾಯರ ಒಂದು ಅನುಗ್ರಹವನ್ನು ಪಡೀಲಿಕ್ಕೆ ಪ್ರತಿ ವರ್ಷ ನಾನು ಬರ್ತೇನೆ ಅಂತ ಹೇಳ್ಬಿಟ್ಟು ಈ ವೈದ್ಯರು ಆ ದಂಪತಿಗಳಿಗೆ ಹೇಳ್ತಾರೆ. ನಂತರ ಹೀಗೆ ಮಾತಾಡುವಾಗ ಎಲ್ಲಿ ನೀವು ಉಳ್ಕೊಂಡಿರೋದು ಏನಂತ ಕೇಳಿದಾಗ, ಏನು ಈ ವೈದ್ಯರು ಉಳ್ಕೊಂಡಿರ್ತಾರಲ್ಲ ಮಠದ ರೂಮು, ಅಲ್ಲಿಯೇ ಈ ಒಂದು ವಯಸ್ಸಾದ ದಂಪತಿಗಳು ಕೂಡ ಆ ಮಗು ಕೂಡ ಉಳ್ಕೊಂಡಿರುತ್ತೆ. ನಂತರ ಈ ಒಂದು ವೈದ್ಯರಿಗೆ ಬಹಳ ಬೇಜಾರಾಗುತ್ತೆ, ಇಲ್ಲ ಪೋಲಿಯೋ ಆಗೋಗಿದೆ, ಏನು ಮಾಡೋಕ್ಕಾಗಲ್ಲ, ಇಷ್ಟು ಸಣ್ಣ ವಯಸ್ಸಿಗೆ ಪೋಲಿಯೋ ಅಟ್ಯಾಕ್ ಆಗೋಗಿದೆ, ಏನಿನ್ನ ಕತೆ ಇನ್ನ ಇನ್ನು ನಿಜವಾಗ್ಲೂ ಅಂತ ಹೇಳ್ಬಿಟ್ಟು ತುಂಬ ಬೇಸರ ಪಡ್ತಾರೆ. ಯಾಕಂತಂದರೆ ಪೋಲಿಯೋ ಒಂದ್ಸತಿ ಅಟ್ಯಾಕ್ ಆಯಿತು ಅಂತಂದರೆ ಅದನ್ನು ಸರಿ ಮಾಡಲಿಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ಒಂದು ಆಗೋಗಿರುತ್ತೆ. ಮತ್ತೆ ಏನಾಗುತ್ತೆ, ಅವ್ರ ಪಾಡ್ಗೆ ಅವ್ರು ಹೋಗ್ತಾರೆ. ಇವರು ರಾತ್ರಿ ಉಪಹಾರವನ್ನು ಸೇವಿಸಿ ಏನಿರ್ತಾರೆ ಮಲ್ಕೊಂಡಿರ್ತಾರೆ. ಆಮೇಲೆ ಇವರು ಡಾಕ್ಟ್ರಿಗೆಲ್ಲ ಪರಿಚಯ ಆಗಿರ್ತಾರಲ್ಲ ವಯಸ್ಸಾದ ದಂಪತಿಗಳು, ಇದ್ದಕ್ಕಿದ್ದಂತೆ ಏನಾಗುತ್ತೆ, ಈ ವ್ಯಕ್ತಿ ಸ್ವಲ್ಪ ಜೋರಾಗಿ ಅಳೋಕೆ ಶುರು ಮಾಡ್ತಿರ್ತಾರೆ. ಓಡೋಡು ಬರ್ತಾರೆ, ನನ್ನ ಮಗನ ಕಾಪಾಡಿ ಕಾಪಾಡಿ ಅಂತ. ಈ ಡಾಕ್ಟ್ರು ಪಕ್ಕದಲ್ಲೇ ರೂಮಲ್ಲೇ ಇರ್ತಾರಲ್ಲ ಹತ್ರನೇ, ಏನಾಯಿತು ಯಾರಿಗೇನಾಯಿತು ಅಂತ ಹೇಳ್ಬಿಟ್ಟು ಇವರು ವೈದ್ಯರು ಏನಿದೆ ಎದ್ದೋಗಿ ನೋಡ್ತಾರೆ. ನೋಡಿದ್ರೆ ಆ ಮಗು ಇದ್ದಕ್ಕಿದ್ದಂತೆ ಏನಿದೆ ಈ ಪಿಟ್ಸ್ ಬಂದು ಒದ್ದಾಡ್ತಾರಲ್ಲ ಆ ರೀತಿ ಒದ್ದಾಡೋದಕ್ಕೆ ಶುರು ಮಾಡ್ಕೊಳ್ಬಿಡುತ್ತೆ. ಆ ಪಿಟ್ಸ್ ಬಂದು ಒದ್ದಾಡ್ತಿದ್ದ ಮಗುನ ನೋಡಿ ಡಾಕ್ಟರ್ಗೆ ಭಯ ಆಗ್ಬಿಡುತ್ತೆ. ಇಲ್ಲ ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಹಾಗೆ ಹೀಗೆ ಅನ್ನೋದು ರೀತಿ ಇದು ಮಾಡೋಕೆ ಹೋಗ್ತಾರೆ. ಅಲ್ಲಿ ಏನು ರೂಮ್ಗಳಿರುತ್ತಲ್ಲ ಅಲ್ಲಿನ ಯಾರು ಅಧಿಕಾರಿಗಳಿಗೆ ಮಾಹಿತಿ ಮುಟ್ಸೋಣ ಅಂತ ಹೇಳ್ಬಿಟ್ಟು ಹೋಗೋದಕ್ಕೆ ನೋಡ್ತಾರೆ. ಆಗ ಅಷ್ಟರಲ್ಲಿ ಈ ದಂಪತಿಗಳ ಈ ವ್ಯಕ್ತಿ ಏನಿದೆ ಈ ವ್ಯಕ್ತಿ ಕಾಲಿಟ್ಕೊಂಬಿಟ್ಟು, ದಯವಿಟ್ಟು ಏನಿದೆ ನನ್ನ ಮಗನ್ನ ಉಳಿಸ್ಕೊಡಿ ವೈದ್ಯರೇ, ನಾನು ನಿಮ್ಮನ್ನು ನಂಬಿದ್ದೀನಿ ಅಂತ ಹೇಳ್ಬಿಟ್ಟು ಜೋರದಕ್ಕೆ ಅಳೋದಕ್ಕೆ ಶುರು ಮಾಡಿಬಿಡ್ತಾರೆ. ಆಗ ಈ ಡಾಕ್ಟರ್ ಹೇಳ್ತಾರೆ, ಅಯ್ಯೋ ಕ್ಷಮಿಸಿ, ನಾನು ಸಾದಾ ಒಂದು ಜ್ವರ ನೆಗಡಿ ಕೆಮ್ಮಿನ ಮಾತ್ರೆಗಳನ್ನು ಮಾತ್ರ ಕೊಡೋವಂಥ ಇದು ನನಗೆ ಗೊತ್ತಿದೆ, ಮತ್ತು ಅದನ್ನು ಮಾತ್ರ ನಾನಿಲ್ಲಿ ತಂದಿದ್ದೀನಿ, ದೊಡ್ಡ ದೊಡ್ಡ ಉಪಕರಣಗಳು ಏನೂ ಇಲ್ಲ ಇಲ್ಲಿ, ಯಾವುದೇ ರೀತಿಯ ಸಲಕರಣೆಗಳು ಏನೂ ಒಂದು ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಇಲ್ಲ ವೈದ್ಯರೇ, ನೀವೇ ನಮಗೆ ದಿಕ್ಕು, ಈ ಸಮಯದಲ್ಲಿ ನಮ್ಗೆ ಯಾರಿಲ್ಲಿ ದಿಕ್ಕು, ನಮ್ಮ ಹತ್ರ ಹಣ ಕೂಡ ಇಲ್ಲ, ದಯವಿಟ್ಟು ನೀವೇ ದಾರಿ ತೋರಿಸಿ ಅಂತ ಹೇಳ್ಬಿಟ್ಟು ಕೇಳ್ಕೊಂಬಿಡ್ತಾರೆ. ಹೀಗೆ ನೆಗಡಿ ಕೆಮ್ಮಿನ ಒಂದು ಏನಿದೆ ಮಾತ್ರೆಗಳು ಮಾತ್ರ ಇವ್ರ ಹತ್ರ ಇರೋವಂತಹದ್ದು ಅವತ್ತಿನ ಕಿಟ್ನಲ್ಲಿ. ಹಾಗೇನಿದೆ ಇವ್ರ ಹತ್ರ ರಾಯರ ಪಾದೋದಕ ಇರುತ್ತೆ, ಹಾಗೆ ಮೃತಿಕಾ ಪ್ರಸಾದ ಇರುತ್ತೆ. ಇವ್ರು ಏನು ಮಾಡ್ತಾರೆ ವೈದ್ಯರು ಅದನ್ನು ರೂಮ್ಗೆ ಹೋಗಿ ತೊಗೊಂಬಂದ್ಬಿಟ್ಟು ಆ ಒಂದು ಮಗು ಏನಿರುತ್ತಲ್ಲ ಅದನ್ನು ಮೃತ್ತಿಕೆ ಒಂಚೂರು ಕಲಿಸ್ಬಿಟ್ಟು ಆ ಪಾದೋದಕ ನೀರನ್ನು ಈ ಪಾಪಗೆ ಕುಡಿಸ್ಬಿಡ್ತಾರೆ. ಹಾಗೆ ಒಂಚೂರು ಮಾತ್ರೆಯನ್ನು ಏನು ಕುಟ್ಟಿ ಪುಡಿ ಮಾಡಿ ಏನಿದೆ ಆ ಮಗುಗೆ ನುಂಗಿಸ್ತಾರೆ. ಆಮೇಲೆ ನಂತರ ಏನಾಗುತ್ತೆ, ಒಂದು ಸ್ವಲ್ಪ ಸಮಾಧಾನ ಆಗೋ ರೀತಿಯಲ್ಲಿ ಆಗುತ್ತೆ. ನಂತರ ರಿಸ್ಕ್ ತೊಗೊಳೋದು ಬೇಡ, ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಈ ದಂಪತಿಗಳಿಗೆ ಆ ವೈದ್ಯರು ಹೇಳ್ತಾರೆ. ಎಷ್ಟೇ ಹೇಳಿದ್ರು ಕೂಡ ಇಲ್ಲ, ನೀವೇ ನಮಗೆ ದೊಡ್ಡ ವೈದ್ಯರು, ನೀವೇ ನಮಗೆ ಒಂದು ದೇವರ ರೂಪದಲ್ಲಿ ಕಂಡಿದ್ದೀರಿ ಅಂತೆಲ್ಲ ಹೇಳಿಬಿಟ್ಟು ಸಮಾಧಾನ ಮಾಡಿ ಹೇಗೋ ಆ ವೈದ್ಯರನ್ನು ಇವರು ಕಳಿಸ್ಬಿಟ್ಟು ಇವ್ರ ಪಾಡಿಗೆ ಇವರು ಮಲ್ಕೊಂಬಿಡ್ತಾರೆ. ನಂತರ ಮರುದಿನ ಆ ವ್ಯಕ್ತಿ ಬಾಗಿಲು ತಟ್ಟಿ ಯಾವ ದಂಪತಿ ಹೇಳ್ತಾರೆ, ತುಂಬ ಉಪಕಾರ ಆಯಿತು ನೋಡಿ, ಅದೇನಾಗಿ ಏನು ಮ ಇದೆಯೋ ಗೊತ್ತಿಲ್ಲ ನಿಮ್ಮಲ್ಲಿ, ನೀವೇ ನಮಗೆ ರಾಯರ ರೂಪದಲ್ಲಿ ಬಂದ್ರಿ, ನಮ್ಮನ್ನು rayaru ಕಾಪಾಡಿಬಿಟ್ರು, ನನ್ನ ಮಗ ಈಗ ಏನಿದೆ ಒಂದು ಕಾಲೆಲ್ಲ ಸ್ವಲ್ಪ ಕುಂಟಾಗೋಗಿತ್ತಲ್ಲ ಮತ್ತು ನಿಶಕ್ತಿ ಆಗೋಗಿದ್ನಲ್ಲ ಅವನು, ಈಗ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಅಷ್ಟು ನಾರ್ಮಲ್ ಆಗಿ ನಡೆಯೋದಕ್ಕೆ ಶುರು ಮಾಡಿದ್ದಾನೆ. ಅವನು ಈ ಥರ ನಡೆಯೋದನ್ನು ನಾವು ಯಾವತ್ತೂ ನೋಡಿಲ್ಲ, ಅದು ಹೇಗಾಯಿತು ಏನು ಅಂತ ಹೇಳಿಬಿಟ್ಟು ನಿಜವಾಗ್ಲೂ ವೈದ್ಯರ ಹತ್ರ ಪ್ರಶ್ನೆ ಮಾಡಿಬಿಡ್ತಾರೆ. ನೀವು ಏನು ಕೊಟ್ಟರೆ ನಿಜವಾಗ್ಲೂ ನಿಮ್ಮ ಕೈಯಲ್ಲಿ ಅಮೃತ ಇತ್ತು, ಅವ್ನು ನೋಡಿ ತನ್ನ ಕಷ್ಟಕ್ಕೆ ತಾನೇ ಎದ್ದು ನಿಂತ್ಕೊಂಡ್ಬಿಟ್ಟಿದ್ದಾನೆ, ಅವನು ಗೋಡೆ ಇಟ್ಕೊಂಡು ನಡೀತಾ ಇದ್ದಾನೆ ಇವತ್ತು, ನಿಜವಾಗ್ಲೂ ನೀವು ನಮ್ಮ ದೇವರು ಅಂತೆಲ್ಲ ಹೇಳ್ಬಿಟ್ಟು ಹೇಳ್ತಾರೆ. ಆಮೇಲೆ ವೈದ್ಯರಿಗೆ ಅನುಭವ ಆಗುತ್ತೆ. ಅವರು ನಿಜವಾಗ್ಲೂ ವೈದ್ಯರ ಕಣ್ಣಲ್ಲಿ ಅಲ್ಲೇ ನೀರು ಬರ್ ಕಣ್ಣೀರು ಬಂದ್ಬಿಡುತ್ತೆ. ಯಾಕಪ್ಪ ಅಂತಂದರೆ ಇವರು ರಾಯರ ಪಾದೋದಕವನ್ನು ಕೊಟ್ಟಿರ್ತಾರೆ, ಹಾಗೆ ಮೃತಿಕಾ ಪ್ರಸಾದವನ್ನು ಕೊಟ್ಟಿರ್ತಾರೆ. ಅದು ಕೊಟ್ಟ ಮೇಲೆ ಏನಾಗುತ್ತೆ, ಆ ಮಗುವಿಗೆ ಒಂದು ನವಚೈತನ್ಯ ಉಂಟಾಗುತ್ತೆ.
rayaru ಈ ಒಂದು ವೈದ್ಯರ ರೂಪದಲ್ಲಿ ಇವರಿಗೆ ಒಂದು ಶಕ್ತಿಯನ್ನು ಕೊಟ್ಟಿರ್ತಾರೆ. ಸ್ನೇಹಿತರೆ, rayaru ನೇರವಾಗಿ ಬಂದಿಲ್ಲ ಅಂತಂದ್ರೂ ಕೂಡ ಮತ್ತೊಬ್ಬರ ಮೂಲಕ ಈ ರೀತಿ ಒಂದು ಏನಿದೆ ಸಹಾಯವನ್ನು ಮಾಡಿಸ್ತಾರೆ, ಅವರ ಒಂದು ಪವಾಡವನ್ನು ತೋರಿಸ್ತಾರೆ. ಸ್ನೇಹಿತರೆ, ನಿಜವಾಗ್ಲೂ ಇದಕ್ಕೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ. ರಾಯರನ್ನು ನಂಬೋರಿಗೆ ಮಾತ್ರ ರಾಯರಿದ್ದಾರಷ್ಟೇ. ಇದನ್ನು ಅಪಹಾಸ್ಯ ಮಾಡೋರಿಗೆ, ಇದೆಲ್ಲ ಹಾಗೆ ಹೀಗೆ ಅನ್ನೋರಿಗೆ, ರಾಯರೇ ಇಲ್ಲ ಅನ್ನೋರಿಗೆ ನಿಜವಾಗ್ಲೂ ಅವ್ರು ಯಾವತ್ತೂ ಉದ್ಧಾರ ಆಗಲ್ಲ ಅಂತಲೇ ಹೇಳಬೇಕು. ಯಾಕಂತಂದರೆ rayaru ಒಂದು ಅಪ್ರತಿಮ ಶಕ್ತಿಶಾಲಿಯಾದಂತಹ ಒಂದು ಗುರುಗಳು. ಅವರನ್ನು ನಂಬಿದವರಿಗೆ ಸಾಕಷ್ಟು ಒಂದು ಪವಾಡಗಳಾಗಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಿಜವಾಗ್ಲೂ ನಿಮ್ಮ ಲೈಫ್ನಲ್ಲಿ ಕೂಡ ಇಂಥ ಸಾಕಷ್ಟು ಪವಾಡಗಳಾಗಿರಬಹುದು ಅಥವಾ ಪವಾಡಗಳಾಗಬೇಕು ಅಂತ ಹೇಳ್ಬಿಟ್ಟು ನೀವು ಕೂಡ ಕಾಯ್ತಾ ಕೂತಿರಬಹುದು. ಖಂಡಿತ ನಿಮ್ಮ ಲೈಫಲ್ಲಿ ಕೂಡ ಒಂದು ಒಳ್ಳೆ ಪವಾಡಗಳಾಗಲಿ, rayara anugraha ಸಿಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ಎಲ್ಲರೂ ಕೂಡ ಶ್ರೀ Raghavendra ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.